ಕೆಲವು ನಿನ್ನೆ ನಾನು ಬೆಂಗಳೂರು ಪ್ರಚಾರಕ್ಕೆ ಬರುವಾಗ ಕಾಂಗ್ರೆಸ್ನಲ್ಲಿ ಕೆಲವು ಕಡೆ ಕೆಲವು ಜನ ಚೊಂಪು ತಗೊಂಡು ಎಲ್ಲ ತಿರುಗಾಡಿದ್ರು. ನಾನು ಅದೇ ಅಲ್ಲಿ ನಮ್ಮ ಜೊತೆಗೆ ಅಧ್ಯಕ್ಷರು ಬಂದು ಹೇಳಿದ್ದೀನಿ, ಅಣ್ಣೆ ನಾವು ಇಷ್ಟು ಟಾಯ್ಲೆಟ್ ಕಟ್ಟಿಕೊಟ್ಟಿದ ಮೇಲೆ ಕೂಡ ಕಾಂಗ್ರೆಸ್ ಯಾಕೆ ಚೊಂಪು ಇಟ್ಕೊಂಡು ತಿರುಗಾಡ್ತಾ ಇದ್ದಾರೆ, ಯಾಕೆ ಅವರು ಪ್ರಾಬ್ಲಮ್? ಕಳೆದ ಹತ್ತು ವರ್ಷದಲ್ಲಿ ಹನ್ನೊಂದು ಕೋಟಿ ಟಾಯ್ಲೆಟ್ ನಾವು ಕಟ್ಟಿಕೊಟ್ಟಿದ್ದ ಮೂಲಕ ಕೂಡ ಕಾಂಗ್ರೆಸ್ ಅವ್ರಿಗೆ ಯಾಕೆ ಚೊಂಪು ಬೇಕಾಯಿತು? ಸೊ ಎರಡು ಸಾವಿರ ಇಪ್ಪತ್ತಿನಲ್ಲಿ ಅವ್ರು ಎನಿ ಎನಿ ಡ್ರಾಮಾ ಇವತ್ತು ನಾಳೆ ಮಾಡಿದಾರನ್ನ ಕೂಡ ನಾವು ಬಹಳ ಕ್ಲಿಯರ್ ಆಗಿ ಇರಬೇಕು. ಕಾಂಗ್ರೆಸ್ ಪಕ್ಷ ನಮಗೆ ಗೊತ್ತು, ಒಂದು ವಾರಂಟಿ ಇಲ್ಲ ಪಕ್ಷದಲ್ಲಿ, ಗ್ಯಾರಂಟಿ ಯಾರು ಜನ ನಂಬ್ತಾರೆ? ಆ ಪಕ್ಷಕ್ಕೆ ವಾರಂಟಿ ಇಲ್ಲ. ಅವ್ರು ಏನು ಗ್ಯಾರಂಟಿ ಕೊಟ್ಟಿದ್ದಾರನ್ನ ಕೂಡ ಜನ ನಂಬಲ್ಲ. ಮೋದಿಯವರು ಗ್ಯಾರಂಟಿ ಹೆಚ್ಚು ಯಾವ ಗ್ಯಾರಂಟಿ ಈ ದೇಶದಲ್ಲಿ ಇಲ್ಲ ಮಿತ್ರರವರೇ, ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ. ಬಿಸಿಲಲ್ಲಿ ಇದ್ದೀರಾ, ಜಾಸ್ತಿ ಮಾತಾಡೋದು ತಪ್ಪಾಗ್ತದೆ. ನಮ್ಮೆಲ್ಲರಿಗೂ ಇಲ್ಲಿ ಗೊತ್ತು, ಇಡೀ ಪುತ್ತೂರದಲ್ಲಿ ನಾವೆಲ್ಲರೂ ಕೂಡ ಗೊತ್ತಿರ್ತದೆ. ನಾವು ಈ ಬಾರಿ ಬಿಜೆಪಿ ಜೊತೆಗೆ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರ ಜೊತೆಗೆ ನಾವು ನಿಲ್ಬೇಕು. ದೊಡ್ಡ ಒಂದು ಸಂಖ್ಯೆಯಲ್ಲಿ ಅವ್ರು ಗೆದ್ಕೊಂಡು ಬರಬೇಕು. ದಕ್ಷಿಣ ಕನ್ನಡ ಒಂದು ರೆಕಾರ್ಡ್ ಮಾರ್ಜಿನಲ್ಲಿ ವಿಕ್ಟರಿ ತಾವು ಕೊಡಬೇಕು.